ಇದು Kittur Karnataka ಡಿಜಿಟಲ್ ಮೀಡಿಯಾ, ನಾನು ವಿನೋದಾ ಬಳ್ಳಾರಿ. ಗದಗ ಜಿಲ್ಲೆ ಲಕ್ಕುಂಡಿಯಲ್ಲಿ ಉತ್ಖನನ ಕಾರ್ಯ ಮುಂದುವರೆದಿದೆ. ಉತ್ಖನನ ವೇಳೆ ಒಡೆದ ಮಡಿಕೆಯ ಅವಶೇಷ ಪತ್ತೆಯಾಗಿದೆ. ಅರ್ಧ ಆಕಾರದಲ್ಲಿ ಕಾಣಸಿಗುತ್ತಿರುವ ಈ ಮಡಿಕೆಯನ್ನು ಪುರಾತತ್ವ ಇಲಾಖೆ ಸಿಬ್ಬಂದಿಗಳು ನಾಜೂಕಿನಿಂದ ಸ್ವಚ್ಛಗೊಳಿಸುತ್ತಿದ್ದಾರೆ. ಈ ಮಡಿಕೆ ದವಸ ಧಾನ್ಯ ಇಟ್ಟ ಮಡಿಕೆಯಾಗಿರಬಹುದಾ ಅಥವಾ ಚಿನ್ನ ಇರಿಸಿದ್ದ ಮಡಿಕೆಯೇ ಎಂಬ ಕುರಿತು ಕುತೂಹಲ ಮೂಡಿದೆ. ಮಡಿಕೆಯ ಒಳಭಾಗದ ಮಣ್ಣನ್ನು ಸಹ ಪರಿಶೀಲನೆ ಮಾಡಲಾಗುತ್ತಿದೆ. ಉತ್ಖನನ ಕಾರ್ಮಿಕರ ಮೇಲ್ವಿಚಾರಕರು ಹಾಗೂ ಕಾರ್ಮಿಕರು ಸಾವಧಾನತೆಯಿಂದ ಪರಿಶೀಲನೆ ನಡೆಸುತ್ತಿದ್ದಾರೆ. ವರದಿಗಾರರು ಪ್ರದೀಪ್ ಭೋಸ್ಲೆ, ಗದಗ್.
ಇದೇನ್ ಸರ್ ಇದು?
ಅಲ್ಲ, ಇರ್ಲಿ, ಅದೇನು ಡಾಕ್ಯುಮೆಂಟ್ ಒಟ್ಟು ಇರ್ಲಿ ಅಂತ ಇಟ್ಟಿದ್ದೀನಿ. ಅಥವಾ ಕಬ್ಬಣನೋ ಗೊತ್ತಾಗ್ತಿಲ್ಲ.
ಒಂದು ಟೈಮ್ನಾಗ ಇವನಾಗ
ಪಗಡೆ ಪಗಡೆ ಆಡ್ತಿದ್ರು.
ಅಲ್ಲ ಸರ್, ಇನ್ನೊಂದು ಟೈಮ್ ಏನೋ ಫೈನ್ ಟೈಪ್ ಯೂಸ್ ಮಾಡ್ತಿದ್ರ ಅವಾಗ.
ಪಗಡೆ ಪಗಡೆ ಆಡ್ತಿದ್ರು.
ಈಗ ಏನೋ ಸಿಗಂಗಿಲ್ಲ, ನಡಕೊಂಡ್ ತೆಗೆದಿದ್ರ ಅಂತಿದ್ದಾನೆ. ಹ್ಮ್ ಅವಾಗ ತೊಗೊಂಡು ಹೋಗಿರ್ಬೇಕು ಅವ್ರು.
ಅಂದ್ರೆ ಈಗಲ್ದಲ್ಲ, ಕ್ರಿಸ್ತ ಪೂರ್ವ.
ಹೆಂಗ್ ಹೊಡಿತಿದ್ರಿ ಲೆಕ್ಕ ಹಾಕಿದ್ರೆ?